ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಮೇಷ ರಾಶಿಯವರೇ, ಶ್ರಾವಣ ಮಾಸದ ಶುಭ ದಿನಗಳು ಈಗ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ಹರಿಸುತ್ತಿವೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿ, ಮಹಾದೇವ ಮತ್ತು ಗುರುಗ್ರಹದ ಅನುಗ್ರಹ ಒಂದೇ ಸಮಯದಲ್ಲಿ ಸಿಗುವ ಅಪರೂಪದ ಅವಕಾಶ ನಿಮ್ಮ ಪಾಲಾಗಿದೆ. ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಸಂತೋಷ, ಆತ್ಮವಿಶ್ವಾಸ, ಧನ ಹಾಗೂ ಮಾನಸಿಕ ಸಮಾಧಾನ ತರಲು ಬಂದಿದೆ. ಈ ತಿಂಗಳು ನಿಮ್ಮ ಹಣಕಾಸಿನ ಸ್ಥಿತಿ ಹಂತ ಹಂತವಾಗಿ ಉತ್ತಮವಾಗುತ್ತಾ ಹಳೆಯ ಸಾಲದ ಒತ್ತಡ ಕಡಿಮೆಯಾಗುತ್ತಾ ಬಾಕಿ ಹಣ ವಾಪಸ್ ಬರುವ ಹಾಗೂ ಹೊಸ ಆದಾಯ ಮಾರ್ಗಗಳು ತೆರೆಯುವ ಸಮಯವಾಗಿದೆ. ಆಗಸ್ಟ್ ಒಂಬತ್ತರ ಶ್ರಾವಣ ಹುಣ್ಣಿಮೆಯಂದು ವಿಶೇಷ ಧನಯೋಗ ನಿರ್ಮಾಣವಾಗಿದ್ದು, ಆ ದಿನ ಬೆಳಗ್ಗೆ ಬಿಳಿ ಹೂಗಳಿಂದ ಲಕ್ಷ್ಮೀ ಪೂಜೆ ಮಾಡಿ ಸಿಹಿ ಪ್ರಸಾದ ಅರ್ಪಿಸಿದರೆ ಹಣದ ಪ್ರವಾಹ ನಿರಂತರವಾಗಿರುತ್ತದೆ. ವ್ಯಾಪಾರಿಗಳಿಗೆ ಹೊಸ ಗ್ರಾಹಕರ ಪರಿಚಯ, ಲಾಭದ ಒಪ್ಪಂದ ಹಾಗೂ ಹಳೆಯ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿರುವವರಿಗೆ ವೇತನ ವೃದ್ಧಿ, ಬೋನಸ್ ಅಥವಾ ಹೊಸ ಪ್ರಾಜೆಕ್ಟ್ ನಿರ್ವಹಣೆ ಮಾಡುವ ಅವಕಾಶ ಬರಬಹುದಾಗಿದೆ ಮತ್ತು ಆಗಸ್ಟ್ ಹದಿನೈದರ ನಂತರ ವಿಶೇಷವಾಗಿ ಧನಲಾಭದ ದಿನಗಳು ಶುರುವಾಗುತ್ತವೆ. ಮೇಷ ರಾಶಿಯವರು ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತಾರೆ. ಈ ತಿಂಗಳು ನಿಮ್ಮ ನಾಯಕತ್ವ ಗುಣ ಹೆಚ್ಚು ಮೆರೆದಿಡುತ್ತಾ ಮೇಲಧಿಕಾರಿಗಳ ಮೆಚ್ಚುಗೆ ಹಾಗೂ ಸಹೋದ್ಯೋಗಿಗಳ ಸಹಕಾರ ಎರಡೂ ಸಿಗುವ ಸಮಯ. ಹಳೆಯ ಕೆಲಸದಲ್ಲಿ ತೃಪ್ತಿ ಇಲ್ಲದವರು ಈಗ ಉತ್ತಮ ಅವಕಾಶಗಳಿಗೆ ಅರ್ಜಿ ಹಾಕಲು ಸೂಕ್ತ ಸಮಯವಾಗಿದ್ದು, ಸರ್ಕಾರಿ ಕೆಲಸ ಅಥವಾ ಸರ್ಕಾರಿ ಒಪ್ಪಂದ ನಿರೀಕ್ಷೆಯಿರುವವರಿಗೆ ಮಧ್ಯತಿಂಗಳ ನಂತರ ಉತ್ತಮ ಸುದ್ದಿ ಬರಬಹುದಾಗಿದೆ. ಆಗಸ್ಟ್ ಏಳು, ಒಂಬತ್ತು, ಹದಿನೈದು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತಾರು ಈ ದಿನಗಳಲ್ಲಿ ಪ್ರಮುಖ ನಿರ್ಧಾರ ತೆಗೆದುಕೊಂಡರೆ ಯಶಸ್ಸು ಖಚಿತ. ಒಬ್ಬರೇ ಇರುವ ಮೇಷ ರಾಶಿಯವರು ಈ ತಿಂಗಳು ಜೀವನದಲ್ಲಿ ಹೊಸ ವ್ಯಕ್ತಿ ಪ್ರವೇಶಿಸುವ ಸೂಚನೆ ಹೊಂದಿದ್ದು, ಹಬ್ಬದ ಸಂಭ್ರಮ, ಕುಟುಂಬ ಸಮಾರಂಭ ಅಥವಾ ಸ್ನೇಹಿತರ ಪರಿಚಯದ ಮೂಲಕ ಪರಿಚಯವಾಗಬಹುದು. ವಿವಾಹಿತರಿಗೆ ದಾಂಪತ್ಯದಲ್ಲಿ ಪ್ರೀತಿ ಹಾಗೂ ಅರ್ಥಮಾಡಿಕೊಳ್ಳುವ ಮನೋಭಾವ ಹೆಚ್ಚುತ್ತಾ ಮಧ್ಯ ತಿಂಗಳ ನಂತರ ಹಳೆಯ ತಪ್ಪು ಭಾವನೆಗಳು ದೂರವಾಗುತ್ತವೆ. ಪ್ರೀತಿಗೆ ಶ್ರಾವಣ ಶನಿವಾರ ಶಿವಲಿಂಗಕ್ಕೆ ಕೆಂಪು ಹೂ ಅರ್ಪಿಸಿ ಓಂ ನಮಃ ಶಿವಾಯ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಪಠಿಸಿದರೆ ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚುತ್ತದೆ. ಮನೆಗೆ ಹಬ್ಬದ ಸಂಭ್ರಮ, ಆತ್ಮೀಯರ ಭೇಟಿ ಅಥವಾ ಸಂತೋಷಕರ ಕಾರ್ಯಕ್ರಮಗಳು ನಡೆಯುವ ಸಾಧ್ಯತೆ ಇರುತ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ ಅಥವಾ ವಿವಾಹ ಸಂಬಂಧಿಸಿದ ಶುಭಸುದ್ದಿ ಬರಬಹುದು. ಹಳೆಯ ಕುಟುಂಬ ಕಲಹಗಳು ಪರಿಹಾರ ಕಾಣುತ್ತವೆ ಹಾಗೂ ಆಗಸ್ಟ್ ಹನ್ನೊಂದರ ನಂತರ ಕುಟುಂಬ ಸದಸ್ಯರೊಂದಿಗೆ ಧಾರ್ಮಿಕ ಪ್ರಯಾಣ ಮಾಡುವ ಅವಕಾಶವೂ ಉಂಟಾಗಬಹುದು. ವಿದ್ಯಾರ್ಥಿಗಳಿಗೆ ಸಾಧನೆಗೆ ತಕ್ಕ ಸಮಯವಾಗಿದ್ದು, ಮಧ್ಯ ತಿಂಗಳವರೆಗೆ ಏಕಾಗ್ರತೆ ಸ್ವಲ್ಪ ಕುಂದಬಹುದಾದರೂ ಆಗಸ್ಟ್ ಹದಿನೈದರ ನಂತರ ಅಧ್ಯಯನದಲ್ಲಿ ದೊಡ್ಡ ಮಟ್ಟದ ಪ್ರಗತಿ ಕಾಣಬಹುದು. ಸ್ಪರ್ಧಾ ಪರೀಕ್ಷೆ, ಸಂದರ್ಶನ ಹಾಗೂ ಪ್ರವೇಶ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧ್ಯವಾಗುತ್ತಾ ಓದಿಗೆ ಕುಳಿತುಕೊಳ್ಳುವ ಮೊದಲು ಗಣೇಶನಿಗೆ ಹೂ ಅರ್ಪಿಸಿ ಓಂ ವಕ್ರತುಂಡಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿದರೆ ನೆನಪು ಶಕ್ತಿ ಹೆಚ್ಚುತ್ತದೆ. ಶ್ರಾವಣ ಮಾಸವು ಭಕ್ತಿ, ಪೂಜೆ ಮತ್ತು ದೈವಾನುಗ್ರಹ ಪಡೆಯಲು ಅತ್ಯುತ್ತಮ ಸಮಯವಾಗಿದ್ದು, ಈ ತಿಂಗಳು ಮೇಷ ರಾಶಿಯವರು ಶಿವ, ಲಕ್ಷ್ಮೀ ಹಾಗೂ ಗಣೇಶನಿಗೆ ವಿಶೇಷ ಪ್ರಾರ್ಥನೆ ಮಾಡಿದರೆ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಗತಿ ಕಾಣುತ್ತಾರೆ.
ಶ್ರಾವಣ ವಿಶೇಷ ದಿನಗಳಲ್ಲಿ ಆಗಸ್ಟ್ ಏಳು ಪ್ರಥಮ ಶ್ರಾವಣ ಶನಿವಾರ, ಆಗಸ್ಟ್ ಒಂಬತ್ತು ಶ್ರಾವಣ ಹುಣ್ಣಿಮೆ, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನ ಮತ್ತು ಶುಭ ಶುಕ್ರವಾರ, ಆಗಸ್ಟ್ ಇಪ್ಪತ್ತೆರಡು ಶ್ರಾವಣ ಅಂತಿಮ ಶನಿವಾರ. ಈ ದಿನಗಳಲ್ಲಿ ಉಪವಾಸ, ದಾನ ಮತ್ತು ಮಂತ್ರಪಠನ ಮಾಡಿದರೆ ವರ್ಷದ ಉಳಿದ ಭಾಗದಲ್ಲಿ ಶುಭಯೋಗಗಳು ನಿರಂತರವಾಗಿರುತ್ತವೆ. ಶ್ರಾವಣ ಶನಿವಾರ ಶಿವನಿಗೆ ಕೆಂಪು ಹೂ ಮತ್ತು ಹಾಲು ಅರ್ಪಿಸುವುದು, ಶುಕ್ರವಾರ ಲಕ್ಷ್ಮೀ ಪೂಜೆಯ ನಂತರ ಬಿಳಿ ಹೂ ಹಾಗೂ ಸಿಹಿ ಪ್ರಸಾದ ವಿತರಿಸುವುದು, ಮಂಗಳವಾರ ಹನುಮಂತನಿಗೆ ಬೆಲ್ಲ ನೀರು ಅರ್ಪಿಸುವುದು ಹಾಗೂ ಪ್ರತಿದಿನ ಬೆಳಿಗ್ಗೆ ಓಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ ಇಪ್ಪತ್ತೊಂದು ಬಾರಿ ಜಪಿಸುವುದು. ಈ ಉಪಾಯಗಳು ಸಂಪತ್ತನ್ನು ಹೆಚ್ಚಿಸುವುದಲ್ಲದೆ ಅದೃಷ್ಟವನ್ನು ಬಲಪಡಿಸುತ್ತವೆ. ಆಗಸ್ಟ್ ಒಂಬತ್ತರ ಶ್ರಾವಣ ಹುಣ್ಣಿಮೆಯಂದು ಒಂದು ಬೆಳ್ಳಿ ನಾಣ್ಯವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ನಂತರ ಅದನ್ನು ನಿಮ್ಮ ಹಣಕಾಸಿನ ಡಬ್ಬಿಯಲ್ಲಿ ಇಟ್ಟುಕೊಂಡರೆ ವರ್ಷ ಪೂರ್ತಿ ಧನ ಸ್ಥಿರತೆ ಹಾಗೂ ಆರ್ಥಿಕ ಪ್ರಗತಿ ದೊರೆಯುತ್ತದೆ. ಧನಲಾಭ, ಉದ್ಯೋಗ ಪ್ರಗತಿ, ಹೊಸ ಪ್ರೀತಿ, ಕುಟುಂಬ ಸಂತೋಷ, ಆರೋಗ್ಯದಲ್ಲಿ ಶಕ್ತಿ ಹಾಗೂ ಶಿವ ಲಕ್ಷ್ಮೀ ಕೃಪೆಯ ಅನುಭವ ಇವೆಲ್ಲವೂ ಈ ಆಗಸ್ಟ್ ತಿಂಗಳ ನಿಮ್ಮ ಜೀವನದ ಉಡುಗೊರೆಗಳು. ಶ್ರಾವಣ ಮಾಸದ ಪವಿತ್ರ ದಿನಗಳನ್ನು ಭಕ್ತಿಯಿಂದ ಆಚರಿಸಿ, ಪ್ರತಿದಿನದ ಆರಂಭವನ್ನು ದೈವಸ್ಮರಣೆಯಿಂದ ಮಾಡಿ, ಎಲ್ಲಾ ಕಾರ್ಯಗಳಲ್ಲಿ ಜಯವನ್ನು ಖಚಿತಗೊಳಿಸಿ.